ಝೀಬ್ರಾ ಅನ್ನೋ ಸಿನಿಮಾದಲ್ಲಿ ಇಬ್ಬರು ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಟೈಮಲ್ಲಿ ಪರಿಚಯ ಆಗಿದ್ದು. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಅವಾಗ ಧನಂಜಯ್ ಸರ್ ಧನಂಜಯ್ ಸರ್ ಅಂತ ಇದೆ. ಇವಾಗ ರೀಸೆಂಟ್ಲಿ USಗೆ ಹೋಗಿದ್ವಿ, ಅವಾಗ ಅವ್ರು ರೇಗಿಸ್ತಾ ಇದ್ರು. ಅಕ್ಕ ಇವೆಂಟ್ ಇತ್ತು ಅಲ್ಲಿ, ಅಲ್ಲಿ ಸರ್ ಸರ್ ಅಂತ ಇದೆ. ಇವಾಗ ನೋಡಿ ನನಗೆ ವಾಪಸ್ಸು, ಅಯ್ಯೋ ನಿಮ್ಗೇನು ಗೊತ್ತಾಗಲ್ವಾ ಅಂತ ನನಗೆ ವಾಪಸ್, ನಾನು ನಿನಗೆ ಅವಾಗ ಫುಲ್ ಮೋಟಿವೇಟ್ ಮಾಡಿ ನಾನು ನಿನ್ನ ಬುದ್ಧಿವಾದ ಹೇಳ್ತಾ ಇದ್ದೆ, ಇವಾಗ ವಾಪಸ್ ನನಗೆ ಹೇಳ್ತಾ ಇದೀಯಾ ಅಂತ. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಅವ್ರು ಯಾವಾಗ್ಲೂ ಮುಂಚೆಯಿಂದನೂ he's been a great friend. ಅವ್ರದ್ದು ಯಾವುದೇ ಸಿನಿಮಾ ಬಂದರೂ ತುಂಬ ಖುಷಿ ಆಗುತ್ತೆ. ನಮ್ಮ ಇಡೀ ಫ್ಯಾಮಿಲಿ ಅವ್ರಿಗೆ ಯಾವಾಗಲೂ ಒಳ್ಳೇದಾಗಬೇಕು ಅಂತ ನಮ್ಮ ತಂದೆ ತಾಯಿ ಯಾರೇ ಆಗಿದ್ರು ಅವ್ರಿಗೆ ಹಾರೈಸ್ತಾ ಇರ್ತಾರೆ. ಆ್ಯಂಡ್ I think ಅವ್ರು ಹಂಗೆ ಒಳ್ಳೊಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದಾರೆ. And welcome to Bangalore, Satyadev sir. And I think, I mean, you like Bangalore, you like Karnataka people a lot. We are very happy to have you here and have the movie release in Kannada. And I wish you all the best and all the best to Amrita. I mean, she's a wonderful actor, she's always been. ಹಾಡು ತುಂಬ ಚೆನ್ನಾಗಿತ್ತು.
ಹೌದು, ವೆರಿ ಕ್ಯೂಟ್.
ಆ್ಯಂಡ್ ಪೂರ್ಣ ಅವ್ರು ಎಲ್ಲೋ ಎದ್ದೋಗಿದ್ದಾರೆ. ನಿಮ್ಮ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಆಲ್ the very best. ಗೊತ್ತು, ಮರ್ಯಾದೆ ಪ್ರಶ್ನೆ ನಾವು 22nd, correct. And Vidyapati ಅದಾದಮೇಲೆ,
ವಿದ್ಯಾಪತಿ ಬಗ್ಗೆ ಹೇಳಿದ್ರಲ್ಲ ನೀವು?
ಹೌದು, ಅದು ಡಾಲಿ ಪಿಕ್ಚರ್ಸ್ ಅಂತಾನೆ. ಅವ್ರು ಪ್ರೊಡ್ಯೂಸರ್ ಆಗಿದ್ದಾರೆ, ಆಕ್ಟರ್ ಆಗಿದ್ದಾರೆ, ನೆಕ್ಸ್ಟ್ ಮದ್ವೆ ಗಂಡಾಗಿದ್ದಾರೆ.
ಹೌದು, ಕರೆಕ್ಟ್. ಹೌದು,
ಅದಾದ್ರೆ ಅವ್ರು ನಾಚ್ಕೊಂತಾರೆ.
ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ವಿಷಯ. ಹೌದು. ಅದಲ್ಲದೆ ನೆಕ್ಸ್ಟ್ ಅವ್ರ ಜೊತೆನೆ ಮತ್ತೆ ಸಿನಿಮಾ ಮಾಡ್ತಾ ಇದ್ದೀನಿ ನಾನು.
ಓ,
ಧನಂಜಯ ಅವ್ರ ಜೊತೆ ನೆಕ್ಸ್ಟ್ ಹಳಗಳಿ ಅಂತ, ಹಳಗಳಿ ಬೇಡರ ಬಗ್ಗೆ. ಸೊ ಅವ್ರ ಜೊತೆನೆ ನೆಕ್ಸ್ಟ್ ಸಿನಿಮಾ. ಅದು ಸೊ ಖುಷಿ ಆಗುತ್ತೆ ಎಲ್ಲರೂ ಜರ್ನಿ.
ಮಾತಾಡಿ ಮಾತಾಡಿ ಸಪ್ತಮಿ, ಎಷ್ಟು ಕ್ಯೂಟ್ ಅನ್ನಿಸ್ತದೆ, ಮಾತಾಡಿ ಮಾತಾಡಿ. ಓಕೆ, ಸೊ ಆಕ್ಚುಲಿ ನಮ್ಮ ಸಪ್ತಮಿನ ಅವರ ಡೈಲಾಗ್ ಒಂದು ಹೇಳ್ಸೋಣ. ಕರೆಕ್ಟ್. ಸಪ್ತಮಿ, ಕಮಾನ್, ನೀವು ಇಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ನಮ್ಮ ಹುಡುಗರು ನೋಡ್ತಾ ಅಲ್ಲಿ ಎಂಜಾಯ್ ಮಾಡಿ ಮಾತಾಡು ಸಪ್ತಮಿ, ಮಾತಾಡು, ನಾನು ನೋಡ್ತೀನಿ ಅಂತ. ಕಮಾನ್ ಗಿರಿಜಾ, ಕ್ಯಾರೆಕ್ಟರ್ ಶಿಫ್ಟ್ ಆಗಲಿ ಈಗ. ಕಮಾನ್.
ಅವ್ರಿಗೆ ಬೈತಿರೋದು.
ಅಲ್ಲ, ಅಲ್ಲೆಲ್ಲ ನೋಡ್ಕೊಂಡು ಬೈದ್ಬಿಡಿ ಇವತ್ತು.
ಅವಳು ಯಾವಳಾಗಿದ್ರೆ ನನ್ಗೇನ್ಸಿ, ನಾನು ನನ್ನ ಜೀವನ್ ಜೊತೆ ಆಟ ಆಡಕ್ ಬಂದ್ರೆ ಚೆನ್ನಾಗಿರಲ್ಲ ನೋಡು.
ಅದಾದ್ಮೇಲೆ ತಾನೇ ಇದ್ದಿದ್ದು ಪಿಕ್ಚರ್. ಇಲ್ವಾ? ಮುಂದಕ್ಕೂ ಬೇಕಾ?
ಮುಂದಕ್ಕೂ ಬೇಕಾ? ಏನೂ ಮಾಡಕ್ಕಾಗಲ್ಲ ಸಪ್ತಮಿ.
ಸೆನ್ಸರ್ ಮಾಡ್ಬಿಟ್ಟಿದ್ದೀನಿ ಅವತ್ತು. ಫಸ್ಟ್ ಲಾಸ್ಟ್ ಅಲ್ಲೇ ಹೇಳಿದ್ದು.
ಅಲ್ಲೇ ಸೆನ್ಸರ್ ಕಟ್,
ಬರೀ ಕ್ಯಾಮ್ರಾ ಮುಂದೆ ಹೇಳಿದ್ಮೇಲಿಂದ ಸೆನ್ಸರ್ ಆಗ್ಬಿಟ್ಟಿದೆ.
ಅಲ್ಲೇ ಸೆನ್ಸರ್ ಕಟ್ ಆಗಿದೆ ಅಂತ ಮಗ. ಬಟ್ ಬೇಜಾರು ಮಾಡ್ಕೋಬೇಡಿ. ಒನ್ಸ್ ಮೋರಾ? ಆಯ್ತು, ಜನರ ಒತ್ತಾಯದ ಮೇರೆಗೆ. ಆಕ್ಚುಲಿ ಇಲ್ಲ, ಏನಿವಾಗ ನಮ್ಮ ಡಾಲಿ ಅವ್ರನ್ನೂ ವೇದಿಕೆ ಮೇಲೆ ಕರ್ಕೊಂಡ್ಬಿಡೋಣ ಸರ್. ಈ.